ರಚನಾ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವು ಅಕ್ಟೋಬರ್ 5ರಂದು ಮಂಗಳೂರಿನ ಮಿಲಾಗ್ರಿಸ್ ಸಭಾಭವನದಲ್ಲಿ ನಡೆಯಲಿದೆ ಎಂದು Rachana Catholic Chamber of Commerce and Industry ಇದರ ಅಧ್ಯಕ್ಷರಾದ ಜಾನ್ ಬಿ ಮೊಂತೆರೋ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಅವರು, 1998ರಲ್ಲಿ ಕ್ಯಾಥೋಲಿಕ್ ಉದ್ಯಮಿಗಳು, ವೃತ್ತಿಪರರು ಹಾಗೂ ಕೃಷಿಕರು ಒಟ್ಟಾಗಿ ಸೇರಿ ಆರಂಭಿಸಿದ ರಚನಾ ಸಂಸ್ಥೆಯು ತನ್ನ ಮೂಲ ಆಶಯವಾದ ಕ್ಯಾಥೋಲಿಕ್ ಯುವಜನರಿಗೆ ಉದ್ಯಮದಲ್ಲಿ ತೊಡಗಿಸಿಕೊಳ್ಳಲು ತರಬೇತಿ, ಬಂಡವಾಳ ಜೋಡಿಸುವಿಕೆ, ತಾಂತ್ರಿಕ ಸಹಕಾರ ನೀಡುವುದರ ಜೊತೆಗೆ ಸಂಸ್ಥೆಯ ಸದಸ್ಯರಲ್ಲಿ ಸಹಕಾರ ಹಾಗೂ ಸಂಬಂಧವನ್ನು ಬೆಳೆಸುವ ನಿಟ್ಟಿನಲ್ಲಿ ಶ್ರಮಿಸುತ್ತಾ ಬಂದಿದೆ. ಕ್ರೈಸ್ತ ಕ್ಯಾಥೋಲಿಕ್ ಸಮಾಜದ ಯಶಸ್ವಿ ಉದ್ಯಮಿಗಳು, ವೃತ್ತಿಪರರು, ಕೃಷಿಕರು, ಅನಿವಾಸಿ ಭಾರತೀಯರು ಹಾಗೂ ಸಾಧಕ ಮಹಿಳೆಯರನ್ನು ಗುರುತಿಸಿ ಪ್ರತಿಷ್ಠಿತ ರಚನಾ ಪ್ರಶಸ್ತಿಯನ್ನು ನೀಡುತ್ತಾ ಬಂದಿದೆ. ಕಳೆದ ಬಾರಿಯಂತೆ ಈ ಬಾರಿಯೂ ಸುಮಾರು 25 ಜ್ಯೂರಿ ಸದಸ್ಯರನ್ನೊಳಗೊಂಡ ಸಮಿತಿಯು ಪರಿಶೀಲನೆ ನಡೆಸಿ ಪ್ರಶಸ್ತಿಗಾಗಿ ಆಯ್ಕೆ ಮಾಡಲಾಗಿದೆ ಎಂದವರು ವಿವರಿಸಿದ್ದಾರೆ. ಈ ಬಾರಿ ಆಸ್ಪಿನ್ ರೋಚ್ ಅವರಿಗೆ ರಚನಾ ಉದ್ಯಮಿ, ಜಾನ್ ರಿಚರ್ಡ್ ಲೋಬೋ ಕೆಎಎಸ್ mangaluru ಇವರಿಗೆ ರಚನಾ ವೃತ್ತಿಪರ ಪ್ರಶಸ್ತಿ, ಡಾಕ್ಟರ್ ಗಾಡ್ವಿನ್ ರೋಡ್ರಿಗಸ್ ಬೆಳ್ಳಾಯಿ ಇವರಿಗೆ ರಚನಾ ಕೃಷಿಕ ಪ್ರಶಸ್ತಿ, ಪ್ರತಾಪ್ ಮೆಂಡೋನ್ಸಾ ದುಬೈ ಇವರಿಗೆ ರಚನಾ ಅನಿವಾಸಿ ಉದ್ಯಮಿ ಪ್ರಶಸ್ತಿ, ಶೋಭಾ ಮೆಂಡೋನ್ಸಾ ದುಬೈ ಇವರಿಗೆ ರಚನಾ ಮಹಿಳಾ ಸಾಧಕಿ ಪ್ರಶಸ್ತಿ ನೀಡಿ ಗೌರವಿಸಲಾಗುವುದು ಎಂದು ಕಾರ್ಯಕ್ರಮದ ಮಾಹಿತಿ ನೀಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಸಮಿತಿಯ ಕಾರ್ಯದರ್ಶಿಯಾದ ವಿಜಯ್ ವಿ ಲೋಬೋ, ಖಜಾಂಚಿಯಾದ ನೆಲ್ಸನ್ ಮೊಂತೆರೋ, ಉಪಾಧ್ಯಕ್ಷರಾದ ನವೀನ್ ಲೋಬೋ ಮುಂತಾದವರು ಉಪಸ್ಥಿತರಿದ್ದರು.
This Rachana Awards has got very significance, and it has become, over the years, it has become a very prestigious award, not only in the Catholic community, but in the entire society. So we take immense pride in announcing the names of the awardees for the year 2025. Rachana Entrepreneur Award will be conferred on Mr. Austin Roach, Bangalore. Rachana Professional Award, Mr. John Richard Lobo, KES, Mangalore. Rachana Agriculturist, Dr. Godwin Rodriguez, PhD from LY, Mangalore. Rachana NRI Entrepreneur, Mr. Pratap Mendonca from Dubai. Rachana Outstanding Woman, Mrs. Shobha Mendonca from Dubai.